ಬ್ರೇಕ್ ಆದಮೇಲೆ Shobha Karandlaje ಅವರೊಂದಿಗೆ ನಾನು ಈ ಮಾತುಕತೆಯನ್ನು ಮುಂದುವರಿಸ್ತಾ ಇದ್ದೀನಿ. ಇನ್ನು Shobha Karandlaje ಅವರೇ, BL Santosh ಅವರ ಪಾತ್ರ ಮೇಡಮ್ ಈ ಬಾರಿಯ ಕರ್ನಾಟಕ ಲೋಕಸಭಾ ಸ್ಥಾನಗಳ ಟಿಕೆಟ್ ಹಂಚಿಕೆ ವಿಚಾರದಲ್ಲಿ.
ಇಲ್ಲ, ನಾನು ಅದರ ಬಗ್ಗೆ ಕಮೆಂಟ್ ಮಾಡೋದಿಲ್ಲ. ಅವರೊಬ್ಬರು ರಾಷ್ಟ್ರೀಯ ಸಹ ಸಂಘಟನಾ ಕಾರ್ಯದರ್ಶಿ. ಚುನಾವಣೆಯ ಪ್ರಕ್ರಿಯೆಯ ಸಂದರ್ಭದಲ್ಲಿ ಕೋರ್ ಕಮಿಟಿಯಲ್ಲಿ ಅವರು ಇದ್ದಾರೆ, ಎಲ್ಲರಂತೆ ಅವರು ಮಾತಾಡ್ತಾರೆ. ಆದರೆ ಅವರೊಬ್ಬರೇ ಅಲ್ಲ, ಎಲ್ಲರ ಧ್ವನಿ ಅಂತ. ಇವತ್ತು ಮುರಳೀಧರ ಆ ಕಮಿಟಿಯಲ್ಲಿದ್ದಾರೆ, ಕಿರಣ್ ಮಹೇಶ್ವರಿ ಇದ್ದಾರೆ, ಅರುಣ್ ಕುಮಾರ್ ಇದ್ದಾರೆ, ಯಡಿಯೂರಪ್ಪನವರು ಇದ್ದಾರೆ, ಪ್ರಹ್ಲಾದ್ ಜೋಶಿ ಇದ್ದಾರೆ, ಜಗದೀಶ್ ಶೆಟ್ಟರ್ ಇದ್ದಾರೆ, ಈಶ್ವರಪ್ಪ ಇದ್ದಾರೆ, ಹಾಗೆಯೇ ಸಂತೋಷು ಇದ್ದಾರೆ. ಅದಕ್ಕಾಗಿ ಸಂತೋಷನ ಸಪ್ರೇಟಾಗಿ ಪ್ರೊಜೆಕ್ಟ್ ಮಾಡುವಂಥದ್ದು ಅಥವಾ ಒಂದು ಬಿಂಬಿಸುವಂಥದ್ದು ಸರಿ ಅಂತ ನಮಗೆ ಅನಿಸಲ್ಲ. ಯಾಕಂದರೆ ಅವರು ರಾಜಕಾರಣ ಮಾಡೋಕ್ಕಾಗಿ ರಾಜಕಾರಣಕ್ಕೆ ಬಂದವರಲ್ಲ.
ಯಾರೂ ಸೂಚಿಸದ ಒಂದು ಹೆಸರು ತೇಜಸ್ವಿ ಸೂರ್ಯ, ಆ ಹೆಸರು ಆಯ್ಕೆ ಆಗಿಬಿಡುತ್ತೆ. ಈ ವಿಚಾರದಲ್ಲಿ ತೇಜಸ್ವಿನಿ ಅನಂತಕುಮಾರ್ ಅವರು ಏನಾದರೂ ಪ್ರಚಾರಕ್ಕೆ ಬಂದರೆ ಮಾತ್ರ ನಾವು ಬರ್ತೀವಿ ಅನ್ನೋ ಧಾಟಿಯಲ್ಲಿ ಅಶೋಕ್ ಅವರು, ಸೋಮಣ್ಣ ಅವರು ಮಾತನಾಡ್ತಾ ಇದ್ದಾರೆ ಮೇಡಮ್.
ಇಲ್ಲ, ಇವತ್ತು ಪಕ್ಷ ತೇಜಸ್ವಿ ಸೂರ್ಯ ಅಂತ ಒಬ್ಬ ಯಂಗ್ ಲೀಡರನ್ನು ಮುಂದೆ ಲೀಡರ್ ಮಾಡಬೇಕು, ಅವರನ್ನು ಗುರುತಿಸಬೇಕು, ಅವರಿಗೆ ಅವಕಾಶ ಕೊಡಬೇಕು ಮತ್ತು ಯಂಗ್ಸ್ಟರ್ಸಿಗೆ ಒಂದು ಈ ರೀತಿಯ ಸಂದೇಶ ಹೋಗಬೇಕು ಅನ್ನುವಂಥ ಕಾರಣಕ್ಕಾಗಿ ಸೆಲೆಕ್ಷನ್ ಮಾಡಿರ್ಬೋದು. ಅದರ ಬಗ್ಗೆ ನಮಗೇನು ಕಮೆಂಟ್ ಇಲ್ಲ.
Shobha Karandlaje ಅವರು udupi chikmagalur ಲ್ಲಿ ಇರೋದು ಕಡಿಮೆ, ಬೆಂಗಳೂರಲ್ಲಿ ಕಾಣಿಸ್ಕೊಳ್ಳೋದು ಜಾಸ್ತಿ.
ಸಹಜವಾಗಿ ನನಗೆ ರಾಜ್ಯದ ಬೇರೆ ಬೇರೆ ಜವಾಬ್ದಾರಿ, ಅನ್ಯಾನ್ಯ ಜವಾಬ್ದಾರಿ ಇರುವ ಕಾರಣಕ್ಕಾಗಿ ನೀವು ಹೇಳುವಂಥ ಪ್ರಶ್ನೆ ಸ್ವಲ್ಪ ಮಟ್ಟಿಗೆ ಸರಿ ಇದೆ. ಯಾಕಂದರೆ ನನ್ನ ಕ್ಷೇತ್ರದಲ್ಲಿ ನನ್ನ ಕ್ಷೇತ್ರಕ್ಕೆ ಏನೇನು ಕೆಲಸ ಕೇಂದ್ರದಿಂದ ಆಗಬೇಕು ಅದೆಲ್ಲವನ್ನು ನಾನು ಮಾಡಿದ್ದೀನಿ. ಈ ಕ್ಷೇತ್ರಕ್ಕೆ ನ್ಯಾಯ ಒದಗಿಸುವಂಥ ಕೆಲಸವನ್ನು ಮಾಡಿದ್ದೀನಿ.
Shobha Karandlaje ಅವರು ಪೆರುವಿನ ಯಾವುದೋ ಬೆಟ್ಟದ ಮೇಲೋ ಮಾಚು ಪಿಚ್ಚು ಬೆಟ್ಟದ ಮೇಲೋ ಇದ್ದಕ್ಕಿದ್ದಂತೆ ಸನ್ಯಾಸಿನಿ ಥರ ಕಾಣಿಸ್ಕೊಂಡ್ಬಿಡ್ತಾರೆ. ಆಧ್ಯಾತ್ಮದ ಕಡೆ ವಾಲ್ತಾ ಇದ್ದೀನಿ ಅನ್ನೋ ರೀತಿಯಲ್ಲಿ ಅವ್ರು ಮಾತನಾಡ್ತಾರೆ. ಅಲ್ಲಿ ಸನ್ಯಾಸಿನಿ ಆಗ್ತಾರೋ, ಇಲ್ಲಿ ನೋಡಿದ್ರೆ ಆಗಲೇ ಸಂಸದೆ ಆಗ್ಲಿಕ್ಕೆ ಮತ್ತೆ ಹೊರಡ್ತಾರೆ.
ಇಲ್ಲ, ಅದಕ್ಕೂ ಇದಕ್ಕೂ ಏನು ಸಂಬಂಧ ಇಲ್ಲ. ನನ್ನ ವೈಯಕ್ತಿಕ ಜೀವನ, ನನ್ನ ಆಧ್ಯಾತ್ಮಿಕತೆ. ಕೈಲಾಸ ಮಾನಸ ಸರೋವರಕ್ಕೆ ನಾನು 2 ಬಾರಿ ಹೋಗಿ ಬಂದಿದ್ದೀನಿ. ಹಿಮಾಲಯದ ಎಲ್ಲ ಪ್ರದೇಶಗಳಿಗೆ ನಾನು ಹೋಗಿ ಬಂದಿದ್ದೀನಿ. ಮಾಚೋ ಪಿಚೋಗೆ ನಾನು ಹೋಗಿ ಬಂದಿದ್ದೀನಿ. ಅಂದರೆ ಆಧ್ಯಾತ್ಮಿಕವಾಗಿ ಎಲ್ಲಿ ಜಾಗ ಇದೆ ಅಲ್ಲೆಲ್ಲವನ್ನು ಹೋಗಬೇಕು ಮತ್ತು ಅದರ ಒಂದು ಅನುಭವವನ್ನು ಪಡಿಬೇಕು ಅನ್ನುವಂಥದ್ದು ನನ್ನ ಅಪೇಕ್ಷೆ.
ಕರ್ನಾಟಕದ ಮೊದಲ ಮಹಿಳಾ ಮುಖ್ಯಮಂತ್ರಿ ಆಗಬೇಕು ನಾನು ಯಾವತ್ತಾದ್ರೂ ಅನಿಸಿದೆಯಾ ಮೇಡಮ್ ನಿಮಗೆ?
ಖಂಡಿತವಾಗಿ ಇಲ್ಲ, ಆ ರೀತಿಯ ದುರಾಸೆನೂ ನನಗಿಲ್ಲ.
ದುರಾಸೆ ಯಾಕೆ ಮೇಡಮ್?
ನನಗೆ
ರಾಜಕಾರಣದಲ್ಲಿ ಮುಖ್ಯಮಂತ್ರಿ ಆಗಬೇಕು ಅನ್ನೋ ದುರಾಸೆನಾ?
ಇಲ್ಲ, ನಮ್ಮ ಪಕ್ಷದಲ್ಲಿ ಭಾಳ ಜನ ಹಿರಿಯರಿದ್ದಾರೆ. ಪಕ್ಷ ಯಾವಾಗ ಏನು ತೀರ್ಮಾನ ಮಾಡುತ್ತೆ, ನಮ್ಮ ನಮ್ಮ ಹಣೆಯಲ್ಲಿ ಏನೇನು ಬರೆದಿರುತ್ತೆ, ನಮ್ಮ ಹಿರಿಯರು ಪಕ್ಷದ ಹೈಕಮಾಂಡ್ ಏನು ತೀರ್ಮಾನ ಮಾಡುತ್ತೆ ನಮ್ಗೆ ಗೊತ್ತಿಲ್ಲ. ಕೆಲಸ ಮಾಡೋದಷ್ಟು ನನ್ನ ಜವಾಬ್ದಾರಿ. ಕರ್ಮಣ್ಯವ ಅಧಿಕಾರಸ್ತೆ ಮಾಫಲೇಶು ಕದಾಶನ ಅಂತ ಕೃಷ್ಣ ಹೇಳಿದ್ದಾನೆ. ಅದನ್ನು ನಾನು ನಂಬಿದಂಥವಳು. ನನ್ನ ಕರ್ಮ ಮಾಡ್ತಾ ಹೋಗ್ತೀನಿ. ಕರ್ಮದ ದಾರಿಯಲ್ಲಿ ಏನೇನು ಬರುತ್ತೆ, ಒಳ್ಳೆಯದು ಬರ್ಬೋದು, ಕೆಟ್ಟದ್ದು ಬರ್ಬೋದು, ಅಪವಾದನೂ ಬರ್ಬೋದು, ಹೊಗಳಿಕೆನೂ ಬರ್ಬೋದು, ಇದನ್ನು ಅನುಭವಿಸ್ತೀನಿ.
udupi ಚಿಕ್ಕಮಗಳೂರನ್ನು JDSಗೆ ಬಿಟ್ಟುಕೊಟ್ಟ ತಕ್ಷಣ ಸಿದ್ದರಾಮಯ್ಯ ಅವ್ರಿಗೆ thanks ಹೇಳಿದ್ರೆ ಮೇಡಮ್ ನೀವು?
ಖಂಡಿತವಾಗಿ ಇಲ್ಲ. ನಾವು ಸಿದ್ದರಾಮಯ್ಯನವ್ರ ಹತ್ರ ಮಾತಾಡೋದಿಲ್ಲ, ಅವರಿಗೆ ಸಂಬಂಧನೂ ಇಲ್ಲ. ಯಾಕೆಂದರೆ ಅದು ಅವರ ಪಕ್ಷದ ನಿರ್ಧಾರ. ಇಲ್ಲಿ ಯಾಕೆ ಯಾವ ಆಧಾರದಲ್ಲಿ ಅವರು JDSಗೆ ಬಿಟ್ಟುಕೊಟ್ಟಿದ್ದಾರೆ, ಅದು ಅವರ ಪಕ್ಷದ ತೀರ್ಮಾನ. ಅದಕ್ಕಾಗಿ ನಾನು thanks ಹೇಳುವಂಥ ಪ್ರಶ್ನೆನೂ ಬರೋದಿಲ್ಲ. ಮತ್ತು ವಿರೋಧ ಪಕ್ಷಗಳನ್ನು ವಿರೋಧ ಪಕ್ಷವಾಗಿ ನಾನು ಎದುರಿಸ್ತೀನಿ.
ಬಡವ್ರಿಗೆಲ್ಲ ಹತ್ತಿರ ಹತ್ತಿರ ಲಕ್ಷ ರೂಪಾಯಿವರೆಗೂ ಕೊಡ್ತಾರಂತೆ ಮೇಡಮ್ ರಾಹುಲ್ ಗಾಂಧಿ, ಲಕ್ಷ ರೂಪಾಯಿವರೆಗೂ ಕೊಡ್ತಾರಂತೆ.
70 ವರ್ಷಗಳಲ್ಲಿ ಅವರು ಇದೇ ರೀತಿಯ ಸಾಧನೆ ಲಕ್ಷ ರೂಪಾಯಿಯನ್ನು ಕೊಟ್ಟಿದ್ದರೆ ಭಾರತದಲ್ಲಿ ಬಡತನನೇ ಇರಲಿಲ್ಲ, ಬಡವರು ಇರ್ತಿರ್ಲಿಲ್ಲ.
ಮೋದಿ ದುಡ್ಡು ಕೊಡ್ತಾರೆ ಅಂತ ಹೇಳಿದ್ರೆ ನಿಮ್ಗೆ ಅದ್ರ ಬಗ್ಗೆ ಸಿಟ್ಟಿಲ್ಲ, ರಾಹುಲ್ ಗಾಂಧಿ ದುಡ್ಡು ಕೊಡ್ತಾರೆ ಅಂತ ಹೇಳಿದ್ರೆ ಸಿಟ್ಟು ಬಂದ್ಬಿಡುತ್ತಾ ನಿಮಗೆ?
ಮೋದಿಗೂ ದುಡ್ಡು ಕೊಟ್ಟಿದ್ದನ್ನು ದುಡ್ಡು ಅವರು ಏನು ಹೇಳಿದ್ದಾರೆ ಅದರಂತೆ ನಡ್ಕೊಂಡಿದ್ದಾರೆ. ಮೋದಿ ಯಾವತ್ತೂ ಸುಳ್ಳು ಹೇಳಿಲ್ಲ. ಕಳೆದ 12 ವರ್ಷಗಳ ಕಾಲ ಅವರು ಗುಜರಾತಿನ ಮುಖ್ಯಮಂತ್ರಿಯಾಗಿ, ಕಳೆದ 5 ವರ್ಷಗಳ ಕಾಲ ದೇಶದ ಪ್ರಧಾನಿಯಾಗಿ ಎಂದೂ ಅವರು ಸುಳ್ಳು ಹೇಳಿಲ್ಲ. ಹೇಗೆ ಹೇಳಿದ್ದಾರೆ ಹಾಗೆ ನಡ್ಕೊಂಡಿದ್ದಾರೆ.
ಓಕೆ, ಎಷ್ಟು ಸೀಟ್ ಗೆಲ್ತೀರಾ ಮೇಡಮ್ ಸ್ಟೇಟಲ್ಲಿ?
23ಕ್ಕಿಂತ ಹೆಚ್ಚು.
ಈ 28 ಅಂತ ಹೇಳಲ್ಲ,
28 ಅಂತ ಹೇಳಲ್ಲ. ಯಾಕಂದರೆ ಗೆದ್ರೆ ರಾಜ್ಯದ ಜನ ಯಾವ ನಿರ್ಧಾರ ಬೇಕಾದರೂ ತೊಗೋಬೋದು. ಇವತ್ತಿನ ಪರಿಸ್ಥಿತಿಯಲ್ಲಿ ನಾವು ಎಲ್ಲ ಕ್ಷೇತ್ರದಲ್ಲೂ ಕೂಡ ಚೆನ್ನಾಗಿದ್ದೀವಿ. ಆದರೂ ನಮ್ಮ ಗುರಿ ಇರುವಂಥದ್ದು, ಯಡಿಯೂರಪ್ಪನವರು ಗುರಿ ಇರುವಂಥದ್ದು 23ಕ್ಕಿಂತ ಹೆಚ್ಚು. ಆ ಹೆಚ್ಚಲ್ಲಿ ಯಾವುದು ಬೇಕಾದ್ರೂ ಬರ್ಬೋದು.
Thank you madam, ಇಷ್ಟೊತ್ತು ಸುವರ್ಣ ನ್ಯೂಸ್ ಜೊತೆಯಲ್ಲಿ ಮಾತನಾಡಿದ್ದಕ್ಕೆ.
Thank you, ಧನ್ಯವಾದ.
ಇದು Shobha Karandlaje ಅವರ ಮಾತುಗಳಾಗಿತ್ತು. ಇದರೊಂದಿಗೆ ಈ ಸಂದರ್ಶನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.